ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ನಮ್ಮ ದೇಶ ಎಲ್ಲಿಗೆ ಬಂದು ಮುಟ್ಟಿದೆ ಅಂತಂದ್ರೆ ನ್ಯಾಯಮೂರ್ತಿಗಳಿಗೂ ಗೌರವ ಕೊಡದ ಸಂಘಿಗಳು ನಮ್ಮ ಸುತ್ತಮುತ್ತ ಇದ್ದಾರೆ. ದೇಶದ ಉನ್ನತ ನ್ಯಾಯಾಂಗವಾದ ಸುಪ್ರೀಂ ಕೋರ್ಟ್ನಲ್ಲಿ ಇಂದು ಆಘಾತಕಾರಿ ಘಟನೆ ನಡೆದಿದೆ. ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಮೇಲೆ ವಕೀಲನೊಬ್ಬ ಶೂ ಎಸೆದು ದಾಳಿ ಮಾಡೋಕೆ ಯತ್ನಿಸಿದ್ದಾನೆ. ಈ ಘಟನೆ ಮುಖ್ಯ ನ್ಯಾಯಮೂರ್ತಿಯವರು ವಕೀಲರಿಂದ ಪ್ರಕರಣಗಳ ಉಲ್ಲೇಖವನ್ನ ಕೇಳ್ತಾ ಇದ್ದಂತ ಸಂದರ್ಭದಲ್ಲಿ ನಡೆದಿದೆ. ಬಾರ್ ಅಂಡ್ ಬೆಂಚ್ ವರದಿ ಪ್ರಕಾರ ಆರೋಪಿ ವಕೀಲ ಪೀಠದ ಬಳಿಗೆ ತೆರಳಿ ತನ್ನ ಶೂವನ್ನ ನ್ಯಾಯಮೂರ್ತಿಗಳ ಮೇಲೆ ಎಸೆಯೋಕೆ ಯತ್ನಿಸಿದ್ದಾನೆ. ಆದರೆ ಕೋರ್ಟ್ನಲ್ಲಿದ್ದಂಥ ಭದ್ರತಾ ಸಿಬ್ಬಂದಿ ತಕ್ಷಣ ಮಧ್ಯಪ್ರವೇಶಿಸಿ ವಕೀಲನನ್ನ ಹೊರಗೆ ಕರೆದೊಯ್ದಿದ್ದಾರೆ. ಹೊರಗೆ ಹೋಗುವಾಗ ವಕೀಲ ಸನಾತನ ಕಾ ಅಪಮಾನ್ ನಹಿ ಸಹೆಂಗೆ, ಅಂದ್ರೆ ಸನಾತನ ಧರ್ಮದ ಅವಮಾನವನ್ನ ಸಹಿಸೋದಿಲ್ಲ ಅಂತ ಕೂಗಿದ್ದಾನೆ. ಸೊ ಈ ಘಟನೆಯಿಂದ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರು ತಾಳ್ಮೆಯನ್ನ ಕಾಪಾಡಿಕೊಂಡು ಕೋರ್ಟ್ನಲ್ಲಿದ್ದ ವಕೀಲರಿಗೆ ವಾದವನ್ನ ಮುಂದುವರಿಸೋಕೆ ಸೂಚಿಸ್ತಾರೆ. ಇದರಿಂದ ವಿಚಲಿತರಾಗಬೇಡಿ, ನಾವು ವಿಚಲಿತರಾಗಿಲ್ಲ, ಇಂಥ ವಿಷಯಗಳು ನನ್ನ ಮೇಲೆ ಪರಿಣಾಮ ಬೀರೋದಿಲ್ಲ ಅಂತ ಇವ್ರು ಹೇಳಿದ್ದಾರೆ. ಸೊ ಈ ಘಟನೆ ಹಿನ್ನೆಲೆ ಖಜುರಾಹೋದಲ್ಲಿರುವಂತಹ ಏಳು ಅಡಿ ಉದ್ದದ ವಿಷ್ಣು ಮೂರ್ತಿಯ ಮಸ್ತಕ ವಿಚ್ಛೇದಿತ ವಿಗ್ರಹದ ಪುನರ್ಸ್ಥಾಪನೆ ಕುರಿತ ಹಳೆಯ ಪ್ರಕರಣಕ್ಕೆ ಇದು ಸಂಬಂಧಿಸಿದೆ. ಆಗ ಗವಾಯಿಯವರು ಹಾಸ್ಯಾಸ್ಪದ ಶೈಲಿಯಲ್ಲಿ ನೀವು ಭಕ್ತರಾದ್ರೆ ದೇವರನ್ನೇ ಕೇಳಿ, ಈಗ ದೇವರೇ ನಿಮಗೆ ಸಹಾಯ ಮಾಡ್ಲಿ ಅಂತ ಹೇಳಿದ್ರು. ಸೊ ಈ ಬಗ್ಗೆ ಕೆಲವರು ಆಕ್ಷೇಪ ವ್ಯಕ್ತಪಡಿಸಿದಾಗ ಗವಾಯಿಯವರು ಕೋರ್ಟ್ನಲ್ಲಿ ನಾನು ಎಲ್ಲಾ ಧರ್ಮಗಳನ್ನ ಗೌರವಿಸ್ತೇನೆ, ಇದು ಸಾಮಾಜಿಕ ಜಾಲತಾಣದಲ್ಲಿ ತಪ್ಪಾಗಿ ಚಿತ್ರಿತವಾಗಿದೆ ಅಂತ ಹೇಳಿದ್ರು. ಸೊ ಕೇಂದ್ರ ಸರ್ಕಾರದ ಪರವಾಗಿ ಹಾಜರಾಗಿದ್ದಂತ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಸಿಜೆಐಗೆ ಬೆಂಬಲವನ್ನ ವ್ಯಕ್ತಪಡಿಸಿ ಇಂದಿನ ದಿನಗಳಲ್ಲಿ ಪ್ರತಿಯೊಂದು ಘಟನೆಗೂ ಸಾಮಾಜಿಕ ಮಾಧ್ಯಮದಲ್ಲಿ ಅತಿರೇಕದ ಪ್ರತಿಕ್ರಿಯೆ ಬರ್ತಾ ಇದೆ ಅಂತ ಅಭಿಪ್ರಾಯಪಟ್ಟಿದ್ರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ನೀವು ಗಮನಿಸಿರ್ಬೋದು, ಯಾವಾಗ BJP ಸರ್ಕಾರ ಆಡಳಿತಕ್ಕೆ ಬರುತ್ತೋ ಆಗಿನಿಂದ ದೇಶದಲ್ಲಿ ಕೋಮು ದ್ವೇಷ ಅನ್ನೋದು ಕೆಲವರ ರಕ್ತದಲ್ಲೇ ಹರಿತಾ ಇದೆ. ಬುದ್ಧ, ಗಾಂಧಿ, ಅಂಬೇಡ್ಕರ್ ಅನ್ನು ಸಹ ದ್ವೇಷ ಮಾಡುವ ಕಳಪೆ ಗುಣಮಟ್ಟದ ಜನ ನಮ್ಮ ಸುತ್ತಮುತ್ತ ಇದ್ದಾರೆ. ನಮ್ಮ ದೇಶ ಅನೇಕ ಪ್ರಮುಖ ದೇವಾಲಯಗಳನ್ನ ಬೌದ್ಧ ಧಾರ್ಮಿಕ ಸ್ಥಳಗಳ ಅವಶೇಷಗಳ ಮೇಲೆ ನಿರ್ಮಿಸಲಾಗಿದೆ. ಪುಷ್ಯಮಿತ್ರ ಬೌದ್ಧರನ್ನ ಕ್ರೂರವಾಗಿ ಹಿಂಸಿಸ್ತಾ ಇದ್ದ ಅಂತ ಬೌದ್ಧ ಗ್ರಂಥಗಳು ಹೇಳುತ್ತೆ. ಬೌದ್ಧದ ಸ್ತೂಪಗಳನ್ನ ನಾಶ ಮಾಡಿ, ವಿಹಾರಗಳನ್ನ ಸುಟ್ಟಾಕಿ, ಭಿಕ್ಷುಗಳನ್ನ ಕೊಲ್ತಿದ್ದ ಅಂತ ಹೇಳತ್ತೆ ಇತಿಹಾಸ. ಅದರಲ್ಲೂ ವಿಶೇಷವಾಗಿ ಮಧ್ಯಪ್ರದೇಶದಲ್ಲಿ ಅನೇಕ ಬೌದ್ಧ ಕೇಂದ್ರಗಳಲ್ಲಿ ಅವಶೇಷಗಳ ರಾಶಿಯೇ ಬಿದ್ದೆ. ಇದನ್ನ ಕೆಡವಿದ್ದು ಯಾರು? ಇವೆಲ್ಲವನ್ನು ಸಹ ಮುಸ್ಲಿಂ ಅಥವಾ ಮೊಘಲ್ ದೊರೆಗಳ ಆಕ್ರಮಣ ಮಾಡೋದಕ್ಕಿಂತ ಮೊದಲೇ ನಾಶವಾಗಿದ್ದು ಅಂತ ಹೇಳತ್ತೆ ಇತಿಹಾಸ. ಶೃಂಗನ ಕಾಲದ ನಂತರ ಕೂಡ ಮಧ್ಯಪ್ರದೇಶದ ಬೌದ್ಧ ವಿಹಾರ ಕೇಂದ್ರಗಳ ಮೇಲೆ ಅನೇಕ ದಾಳಿಗಳು ನಡೆದಿದೆ. ಅಹಮದ್ಪುರ್ನಲ್ಲಿ ಐದನೇ ಶತಮಾನದ ಒಂದು ಸ್ತೂಪ ಇದೆ. ಈ ಸ್ತೂಪ ಒಂದರ ಮೇಲೆ ದೇವಸ್ಥಾನ ಕಟ್ಟಿದ ರೀತಿ ಕಾಣಿಸುತ್ತೆ. ಇನ್ನು ವಿದಿಶಾದಲ್ಲಿರುವ ಖಜುರಾಹೋ ತಲೆ ಎತ್ತಿತ್ತೋ ಅದರಲ್ಲೂ ಸಹ ಅದಕ್ಕೂ ಮೊದಲು ಇದ್ದದ್ದು ಅಲ್ಲಿ ಬೌದ್ಧ ನೆಲೆ. ಹಾಗಾದ್ರೆ ಈ ಎಲ್ಲ ಬೌದ್ಧ ಮತ್ತು ಜೈನ ಮಠಗಳನ್ನ ಕೆಡವಿದ್ ಯಾರು? ಮಥುರಾದ ಭೂತೇಶ್ವರ ಹಾಗೂ ಗೋಕರ್ಣೇಶ್ವರ ದೇವಾಲಯಗಳ ಪ್ರಾಚೀನ ಬೌದ್ಧ ಕೇಂದ್ರಗಳಾಗಿತ್ತು. ವಾರಣಾಸಿ ಹತ್ತಿರದ ಸಾರನಾಥ ಕೂಡ ಬ್ರಾಹ್ಮಣರ ದಾಳಿಯ ಗುರಿಯಾಗಿದೆ. ಶ್ರಾವಸ್ತಿಯ ಕುಶಾನ ಬೌದ್ಧ ನೆಲೆಯನ್ನು ಸಹ ಬ್ರಾಹ್ಮಣರು ವಶಪಡಿಸಿಕೊಂಡಿದ್ರು. ಐದನೇ ಶತಮಾನದ ಚೀನಿ ಯಾತ್ರಿಕ ಪಾಹಿಯನ್ ಕೂಡ ಈ ಬಗ್ಗೆ ಹೇಳಿದ್ದಾರೆ. ಇನ್ನು ಉತ್ತರ ಪ್ರದೇಶದ ಸುಲ್ತಾನ್ಪುರ್ ಜಿಲ್ಲೆಯೊಂದರಲ್ಲಿ ನಲವತ್ತೊಂಬತ್ತು ಬೌದ್ಧ ವಿಹಾರಗಳಿಗೆ ಬೆಂಕಿ ಇಟ್ಟು ನಾಶ ಮಾಡಿರೋದು ಕೂಡ ಇದೆ. ಅಷ್ಟೇ ಅಲ್ಲ, ಆರನೇ ಶತಮಾನದ ಹೂಣ ರಾಜ ಮಿಹಿರಕುಲ ಅನ್ನೋರು ಸಾವಿರದ ಆರುನೂರು ಬೌದ್ಧ ಸ್ತೂಪ ಮತ್ತು ವಿಹಾರಗಳನ್ನ ನಾಶ ಮಾಡಿದ್ದಾರೆ. ಸಾವಿರಾರು ಭಿಕ್ಷುಗಳನ್ನ ಹತ್ಯೆ ಮಾಡಿದ್ದಾನೆ. ಇದನ್ನ ಚೀನಿ ಯಾಂತ್ರಿಕ ಹ್ಯುಯೆನ್ ಸ್ತಾಂಗ್ ಹೇಳಿದ್ದಾರೆ. ಅಂದ್ರೆ ನಮ್ಮಲ್ಲಿ ಹಿಂದುತ್ವ ಅನ್ನೋದು ಒಂದು ನಶೆಯ ರೀತಿ ಚಟವಾಗಿ ಪರಿಣಮಿಸ್ತಾ ಇದೆ. ನಮ್ಮ ದೇಶದಲ್ಲಿ ಮುಸ್ಲಿಮರ ಪರವಾಗಿ ಮಾತಾಡಿದ್ರೆ ಅದನ್ನೇ ಮಹಾಪರಾಧದಂತೆ ಕಂಡು ಅವರಿಗೆ ದೇಶದ್ರೋಹಿ ಪಟ್ಟವನ್ನು ಕಟ್ತಿದ್ದಾರೆ. ಅಂಬೇಡ್ಕರ್, ಗಾಂಧಿ ಅಂತ ಮಹಾತ್ಮರ ಪುತ್ಥಳಿಗಳನ್ನ ನಾಶ ಮಾಡುವ, ವಿಕೃತಗೊಳಿಸುವಂತಹ ವಿಕೃತ ಮನಸ್ಸಿನವರು ನಮ್ಮ ಸುತ್ತಮುತ್ತ ಇದ್ದಾರೆ. ಹಿಂದುತ್ವ ಅನ್ನೋದನ್ನ ನೆತ್ತಿಗೆ ಹತ್ತಿಸಿಕೊಂಡವರ ಪಾಡು ಇದಾಗಿದೆ. ಈಗ ಈ ಅಮಲು ನ್ಯಾಯಮೂರ್ತಿಗಳನ್ನು ದ್ವೇಷಿಸೋ ಮಟ್ಟಕ್ಕೆ ಬೆಳೆದು ನಿಂತಿದೆ. ಬಿ ಆರ್ ಗವಾಯಿ ಅವರ ಕುಟುಂಬ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬೌದ್ಧ ಧರ್ಮದಿಂದ ಪ್ರಭಾವಿತರು ಅಂತ ಹೇಳಲಾಗತ್ತೆ. ಬಿ ಆರ್ ಗವಾಯಿ ಅವರು ಭಾರತದ ಮುಖ್ಯ ನ್ಯಾಯಮೂರ್ತಿ ಸ್ಥಾನದಲ್ಲಿ ಕುಳಿತಿದ್ದಾರೆ. ದೇಶದ ನ್ಯಾಯ ವ್ಯವಸ್ಥೆಯ ಈ ಅತ್ಯುನ್ನತ ಸ್ಥಾನಕ್ಕೇರಿರುವಂತಹ ಎರಡನೇ ದಲಿತ ಇವರು. ಎರಡ್ ಸಾವಿರದ ಏಳರಲ್ಲಿ ನ್ಯಾಯಮೂರ್ತಿ ಕೆ ಜಿ ಬಾಲಕೃಷ್ಣನ್ ಈ ಹುದ್ದೆಯನ್ನ ಅಲಂಕರಿಸಿದ ಮೊದಲ ದಲಿತರಾಗಿದ್ರು. ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಹಿನ್ನೆಲೆಯನ್ನು ಸಹಿಸದ ಹಲವು ಮಂದಿ ನಮ್ಮ ಸುತ್ತಮುತ್ತ ಇದ್ದಾರೆ. ಸಂವಿಧಾನಕ್ಕೆ ಇರುವಂತ ತಮ್ಮ ಬದ್ಧತೆಯನ್ನ ಗವಾಯಿ ಅವರು ತಮ್ಮ ಮಾತು ಮತ್ತು ಕೃತಿಗಳ ಮೂಲಕ ತೋರಿಸ್ತಾನೆ ಬಂದಿದ್ದಾರೆ. ಅದಕ್ಕೆ ಒಂದು ಒಳ್ಳೆ ಉದಾಹರಣೆಯನ್ನ ನೋಡೋದಾದ್ರೆ, ಕೆಲ ದಿನಗಳ ಹಿಂದೆ ಗವಾಯಿ ಅವರು ಭಾರತ ಕಾನೂನಿನ ನಿಯಮದಿಂದ ಆಳಲ್ಪಡುವಂತ ದೇಶ, ಈ ಆಡಳಿತ ಸಂವಿಧಾನ ಮತ್ತು ಕಾನೂನಿನ ಮೂಲಕ ನಡೆಸಲ್ಪಡತ್ತೆ, ಅನಿಯಂತ್ರತೆ ಅಥವಾ ಅಧಿಕಾರದಿಂದಲ್ಲ ಅಂತ ಒತ್ತಿ ಹೇಳೋ ಮೂಲಕ ತಮ್ಮ ಸಂವಿಧಾನಬದ್ಧ ನಿಲುವನ್ನ ಎತ್ತಿ ತೋರಿಸಿದ್ರು. ಅಕ್ಟೋಬರ್ ಐದಕ್ಕೆ ಅಮರಾವತಿಯಲ್ಲಿ ನಡೆದಿದ್ದಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ನ ಶತಮಾನೋತ್ಸವ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಕಮಲಾ ಗವಾಯಿ ಅವರನ್ನ ಆಹ್ವಾನಿಸಲಾಗಿತ್ತು. ಇವರು ಗವಾಯಿ ಅವರ ತಾಯಿ. ಈ ಆಹ್ವಾನದಿಂದ ಹಿಂದೆ ಸರಿದಿದ್ದ ಇವರು ತಾವು ಮತ್ತು ತಮ್ಮ ಪತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಿದ್ಧಾಂತದಿಂದ ಬದುಕಿದ್ದೇವೆ ಅಂತ ಹೇಳೋ ಮೂಲಕ ಆರ್ ಎಸ್ ಎಸ್ ಆಹ್ವಾನವನ್ನ ತಿರಸ್ಕಾರ ಮಾಡಿದ್ರು. ಕಾರ್ಯಕ್ರಮದ ಸುದ್ದಿ ಪ್ರಕಟವಾದ ತಕ್ಷಣ ಜನ ನನ್ನ ವಿರುದ್ಧ ಮಾತ್ರ ಅಲ್ಲ, ನನ್ನ ಪತಿ ದಾದಾ ಸಾಹೇಬ್ ಗವಾಯಿ ಅವರ ವಿರುದ್ಧವೂ ಆರೋಪಗಳನ್ನು ಹೊರಿಸೋಕೆ ಶುರು ಮಾಡಿದ್ರು. ನಾವು ಅಂಬೇಡ್ಕರ್ ಅವರ ತತ್ವಗಳ ಪ್ರಕಾರ ನಮ್ಮ ಜೀವನವನ್ನ ನಡೆಸಿದ್ದೇವೆ ಮತ್ತು ಅವರು ತಮ್ಮ ಇಡೀ ಜೀವನವನ್ನ ಅಂಬೇಡ್ಕರ್ ಚಳುವಳಿಗೆ ಮುಡಿಪಾಗಿಟ್ಟವರು ಅಂತ ಹೇಳ್ತಾರೆ. ಸೊ ಯಾರು ಸಂವಿಧಾನವನ್ನ ಬದಲಿಸ್ತೇವೆ ಅಂತ ಹೇಳ್ತಾರೋ ಅಂಥವ್ರು C J I ವಿರುದ್ಧ ನಡೆದಿರುವಂತಹ ಈ ಘಟನೆಯನ್ನ ಸಮರ್ಥಿಸಿಕೊಳ್ಬಹುದು. ಯಾರಿಗೆ ಅಂಬೇಡ್ಕರ್ ಸಂವಿಧಾನದ ಮೇಲೆ ನಂಬಿಕೆ, ಗೌರವ ಇಲ್ಲವೋ ಅಂಥವ್ರೇ ಇಂಥ ವಿಕೃತಿಗಳಿಗೆ ಕೈ ಹಾಕೋದು. ಯಾರು ಸಂವಿಧಾನವನ್ನ ನಂಬ್ತಾರೋ, ಅದನ್ನ ಪಾಲನೆ ಮಾಡ್ಕೊಂಡು ಹೋಗ್ತಿರ್ತಾರೋ ಅಂಥವರಿಗೆ ದೇಶದ್ರೋಹಿ ಪಟ್ಟ ಕಟ್ಟುವಂತ ಸಂಸ್ಕೃತಿ ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚಾಗಿ ನಡೀತಾ ಬಂದಿದೆ. ನಮ್ಮ ದೇಶ ದಿನದಿಂದ ದಿನಕ್ಕೆ ಮತ್ತೂ ಹಿಂದೆ ಸಾಗ್ತಾ ಇದೆ ಅನಿಸೋಕ್ ಶುರುವಾಗತ್ತೆ. ಚೀನಾದಂಥ ದೇಶ ಎರಡ್ ಸಾವಿರದ ಐವತ್ತರಲ್ಲಿ ಜೀವಿಸ್ತಾ ಇದ್ರೆ ನಾವು ನಮ್ಮ ನ್ಯಾಯಮೂರ್ತಿಗಳಿಗೆ ಚಪ್ಪಲಿ ಎಸೆಯೋ ಮಟ್ಟಕ್ಕೆ ಹೋಗ್ಮುಟ್ಟಿದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.